ಹಾಯ್, ಹಲೋ, ನಮಸ್ಕಾರ. ದಾವಣಗೆರೆ ಆಫೀಸರ್ಸ್ ಕ್ಲಬ್ ಅಲ್ಲಿ 2 ದಿನಗಳ ಕಾಲ ಆಟೋ ಎಕ್ಸ್ಪೋ ನಡೀತಾ ಇದೆ. ಅದು ಅಮೃತ INC ಅವರ ನೇತೃತ್ವದಲ್ಲಿ. ವಿಶೇಷವಾದ ಅಂದ್ರೆ 15ಕ್ಕೂ ಹೆಚ್ಚು ಬ್ರ್ಯಾಂಡ್ಗಳು ಬಂದಿದೆ. ಅದರಲ್ಲೂ ಕಾರ್ ಆಗಿರ್ಬೋದು, ಬೈಕ್ ಆಗಿರ್ಬೋದು, 2 ದಿನಗಳ ಕಾಲ ನಡೆಯುತ್ತೆ. ಸೊ ಒಂದ್ಸತಿ ನೀವು ಕೂಡ ವಿಸಿಟ್ ಮಾಡಿ. ಸೊ ಬನ್ನಿ, ಆ ಒಂದು ಆಯೋಜಕರು ಈ ಅಮೃತ INC ಅವರ ಟೀಮ್ ಏನೆಲ್ಲ ಹೇಳುತ್ತೆ, ಯಾವ ಯಾವ ಬ್ರ್ಯಾಂಡ್ಗಳು ಬಂದಿದೆ ಅನ್ನೋದನ್ನ ಕೇಳೋಣ ಬನ್ನಿ.
We are inaugurating Auto Expo, which is happening in ನಮ್ಮ ದಾವಣಗೆರೆ. ದಯವಿಟ್ಟು ಲೈಟಿಂಗ್ ಆಫ್ the lamp ಮಾಡೋದ್ರ ಮೂಲಕ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಬೇಕು. ಬನ್ನಿ ಒಂದ್ಸರಿ.
ದಾವಣಗೆರೆಯಲ್ಲಿ ಇವತ್ತು ಆಟೋ ಎಕ್ಸ್ಪೋ ನಡೀತಾ ಇದೆ. ಅಮೃತ INC ಅವರ ನೇತೃತ್ವದಲ್ಲಿ ಇವತ್ತು ಆಟೋ ಎಕ್ಸ್ಪೋದಲ್ಲಿ ಸಾಕಷ್ಟು ಬ್ರ್ಯಾಂಡ್ಗಳು ಬಂದಿದೆ. ಸೊ ಅದ್ರ ಆಟೋ ಎಕ್ಸ್ಪೋದ ಬಗ್ಗೆ ಏನೆಲ್ಲ ಆಯೋಜಕರು ಏನೆಲ್ಲ ಹೇಳ್ತಾರೆ ಕೇಳೋಣ. ಸರ್, ನಮಸ್ಕಾರ.
ನಮಸ್ತೆ ಸರ್.
ಹೇಳಿ.
ಸರ್, ಆಟೋ ಎಕ್ಸ್ಪೋ ಇದು ಸೆಕೆಂಡ್ ಟೈಮ್ ನಡೀತಾ ಇದೆ ದಾವಣಗೆರೆಯಲ್ಲಿ. ಫಸ್ಟ್ ಟೈಮ್ ಸಿಕ್ಕಾಪಟ್ಟೆ ಸಕ್ಸಸ್ಫುಲ್ ಆಗಿತ್ತು ಅಂಡ್ ಸೆಕೆಂಡ್ ಟೈಮ್ ನಡೀತಾ ಇದೆ ಆಫೀಸರ್ಸ್ ಕ್ಲಬ್ ಅಲ್ಲಿ. ಇಲ್ಲಿ ಏನಿಲ್ಲ ಅಂದ್ರೆ ಮೋರ್ ದ್ಯಾನ್ 40+ ಬ್ರಾಂಡ್ಸ್ಗಳು ಬಂದಿದೆ, ಲೈಕ್ 40+ ವೆಹಿಕಲ್ಸ್ಗಳು ಬಂದಿದೆ. ಎಲ್ಲ ನಿಮಗೆ ಡೈಲಿ ಯೂಸ್ ವೆಹಿಕಲ್ಸ್ ಇಂದ ಹಿಡಿದು ಪ್ರೀಮಿಯಂ ವೆಹಿಕಲ್ಸ್, BYD ಆಗಿರ್ಬೋದು, BMW ಆಗಿರ್ಬೋದು, ಅದು ಮೋಟರ್ ವೆಹಿಕಲ್ ಕೂಡ ಇದೆ. ಸೊ ಎಲ್ಲಾ ತರದ ವೆಹಿಕಲ್ಸ್ ಇದೆ. KTM ಆಗಿರ್ಬೋದು, ಸುಜುಕಿ ಆಗಿರ್ಬೋದು, ಎಲ್ಲರೂ ಇದ್ದಾರೆ. ಏನು ಇಲ್ಲೊಂದು 40 ತರದ ವೆಹಿಕಲ್ಸ್ ನೋಡ್ಬೋದು. ನಿಮ್ ಅಕಸ್ಮಾತ್ ಟೆಸ್ಟ್ ಡ್ರೈವ್ ಮಾಡೋಕಂದ್ರೂ ಅದಕ್ಕೂ ಆಪ್ಷನ್ ಇದೆ, ಬುಕ್ ಮಾಡಕ್ ಅದಕ್ಕೂ ಆಪ್ಷನ್ ಇದೆ ಅಂಡ್ ಎಕ್ಸ್ಟ್ರಾ ಡಿಸ್ಕೌಂಟ್ಸ್ ಕೂಡ ಸಿಗ್ತಾ ಇದೆ ಈ ಎಕ್ಸ್ಪೋಲಿ. ಸೊ ಜನ ಇದನ್ನ ಯುಟಿಲೈಸ್ ಮಾಡ್ಕೋಬೇಕು. ಅಕ್ಟೋಬರ್ 11 ಮತ್ತೆ 12 ಆಫೀಸರ್ಸ್ ಕ್ಲಬ್ ಅಲ್ಲಿ ನಡೀತಾ ಇದೆ.
ಸರ್, ಈ ಆಟೋ ಎಕ್ಸ್ಪೋದಿಂದ ಏನು ಏನು ಜನಗಳಿಗೆ ಏನು ಬೆನಿಫಿಟ್ಸ್ ಏನು ಸರ್?
ಈಗ ಜನಗಳಿಗೆ ಏನಾಗುತ್ತೆ ಅಂದ್ರೆ, ಈಗ ಎಕ್ಸಾಂಪಲ್ ತಗೊಳೋದಾದ್ರೆ, ಈಗ KTM ಶೋರೂಮ್ಗೆ ಹೋಗ್ತಾರೆ. ಅಲ್ಲಿ ಹೋಗ್ಬಿಟ್ಟು ಈಗ ನೆಕ್ಸ್ಟ್ ಅವ್ರು ಇನ್ನೊಂದು ಶೋರೂಮ್ ಹೋಗ್ಬೇಕಿರುತ್ತೆ. ಅಂದ್ರೆ ಇವಾಗ ನಾನು ಕಂಪ್ಯಾರಿಸನ್ ಮಾಡ್ಕೋಬೇಕು ಅಂತ ಇರುತ್ತೆ. ಅವ್ರು ಒಂದ್ ಶೋರೂಮ್ ಇಂದ ಇನ್ನೊಂದು ಶೋರೂಮ್ ತುಂಬಾ ದೂರ ದೂರ ಇರುತ್ತೆ ಅಂಡ್ ಅಲ್ಲಿ ಸ್ಟೋರ್ ಡಿಸ್ಕೌಂಟ್ಸ್ ಅಷ್ಟೇ ಮಾತ್ರ ಸಿಗ್ತಾ ಇರುತ್ತೆ. ಈ ತರ ಎಕ್ಸ್ಪೋಗಳಿಗೆ ಬಂದಾಗ ಏನಾಗುತ್ತೆ ಅಂದ್ರೆ ಎಕ್ಸ್ಟ್ರಾ ಡಿಸ್ಕೌಂಟ್ಸ್ ಕೂಡ ಸಿಗುತ್ತೆ. ಈಗ ಇಲ್ಲಿಗೆ ಬಂದಿರ್ತಾರೆ, ಇಲ್ಲಿಂದ ಈಗ ನಮ್ಮ ಆಟೋ ಎಕ್ಸ್ಪೋ ಟೀಮ್ ಕಡೆಯಿಂದ ಒಂದಷ್ಟು ಡಿಸ್ಕೌಂಟ್ಸ್ ಅಂತ ಇರುತ್ತೆ. ಸೊ ಇದೆಲ್ಲ ಸೇರಿ ಕಸ್ಟಮರ್ಸ್ ಗಳಿಗೆ ಒಂದು ವೈಡ್ ನಾಲೆಡ್ಜ್ ಬರುತ್ತೆ. ಎಲ್ಲಾ ಕಾರ್ಗಳು ಅವ್ರಿಗೆ ಈಗ ಅಕಸ್ಮಾತ್ ಎರಡ್ ಮೂರ್ ತರ ಕಾರ್ ಆಪ್ಷನ್ಸ್ ಇತ್ತು ಅಂದ್ರೆ ಆ ಬ್ರ್ಯಾಂಡ್ಗಳೆಲ್ಲ ಇಲ್ಲೇ ಇದಾವೆ. ಸೊ ಆ ಕಾರ್ನು ನೋಡ್ಬೋದು, ಇಲ್ಲೂ ನೋಡ್ಬೋದು. ಒಂದೇ ದಿನ ಒಂದೇ ಲೈಕ್ ಒಂದೇ ಪ್ಲಾಟ್ಫಾರ್ಮ್ ಮಾಡಿ ನಿಮ್ ಮಲ್ಟಿ ಬ್ರಾಂಡ್ಸ್ ನೋಡ್ದಂಗೂ ಆಗುತ್ತೆ. ಅಂಡ್ ಶೋರೂಮ್ಗೆ ಹೋದ್ರೆ ಫಾಲೋ ಅಪ್ ಮಾಡ್ತಾರೆ, ತಲೆ ತಿಂತಾರೆ ಅನ್ನೋದೆಲ್ಲ ಇದು ಇರಲ್ಲ. ಸೊ ಇಲ್ಲಿ ಯಾರ್ಗ್ ಅವ್ರಿಗೆ ಏನ್ ಇಷ್ಟ ಆಗುತ್ತೋ ಆರಾಮಾಗಿ ಕುತ್ಕೊಂಡು ನೋಡ್ಬೋದು. ಎಲ್ಲದೂ ಒಂದೇ ಕಡೆ ಆಗೋಗ್ಬಿಡುತ್ತೆ ಅಂತ.
ಸೊ ಆಟೋ ಎಕ್ಸ್ಪೋ ಅಂದ್ರೆ ಅದೊಂದು ಸ್ಪೆಷಲ್, ಒಂದೇ ಸೂರಿನಡಿ ಎಲ್ಲ ತರದ ಬ್ರ್ಯಾಂಡ್ಗಳು ಸಿಗುತ್ತೆ ಅನ್ನೋದು ಒಂದು ಮೆಸೇಜ್ ಕೊಡ್ಲಿಕ್ಕೆ.
ಹೌದು.
ಸೊ ದಾವಣಗೆರೆ ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ದಾವಣಗೆರೆ ಜನರು ಫಸ್ಟ್ ಟೈಮ್ ಮಾಡಿದಾಗ ಸಿಕ್ಕಾಬಟ್ಟೆ ಸಪೋರ್ಟ್ ಮಾಡಿದ್ರಿ. ಏನೋ ಅಲ್ಲೇ ಸ್ಪಾಟ್ ಬುಕಿಂಗ್ ಆಗಿತ್ತು, ಅಲ್ಲೇ ಕಾರ್ ಡೆಲಿವರಿ ಕೂಡ ಆಗಿತ್ತು. ಏನೋ XUV 700 ನ ಸ್ಪಾಟ್ ಡೆಲಿವರಿ ಕೊಟ್ಟಿದ್ವಿ ಲಾಸ್ಟ್ ಟೈಮ್ ದಾವಣಗೆರೆಯಲ್ಲಿ. ಅಂಡ್ ಈ ಸರಿನೂ ಹೋಪಿಂಗ್ ಸೊ ಯಾವ್ದಾದ್ರು ಸ್ಪಾಟ್ ಡೆಲಿವರಿ ಅಥವಾ ಸ್ಪಾಟ್ ಬುಕಿಂಗ್. ಸ್ಪಾಟ್ ಬುಕಿಂಗ್ ತುಂಬಾ ಆಯ್ತು ದಾವಣಗೆರೆ ಲಾಸ್ಟ್ ಟೈಮು. ಈ ಸತಿ like we are also expecting ಯಾವ್ದಾದ್ರು ಪ್ರೀಮಿಯಂ ಬ್ರ್ಯಾಂಡ್ ಅಲ್ಲಿ ಸ್ಪಾಟ್ ಡೆಲಿವರಿ ಆಗಲಿ ಅಂತ. ಸೊ ಮಿಸ್ ಮಾಡ್ಕೋಬೇಡಿ ದಾವಣಗೆರೆ ಜನತೆ. ಬೆಣ್ಣೆ ಅಷ್ಟೇ ಸ್ಮೂತ್ ಆಗಿ ಇಲ್ಲಿ ಬಂದ್ರೆ ಸಾಕು. ಅಷ್ಟು ಸ್ಮೂತ್ ಆಗಿ ಎಲ್ಲಾರು ಎಲ್ಲಾದು ಪ್ರೊಸೆಸ್ ಆಗುತ್ತೆ. ಸೊ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತೀನಿ.
ಇದು ಅಮೃತ INC ಅವರ ಟೀಮ್ ಮಾತಾಗಿತ್ತು. ಸೊ ಒಂದೇ ಸೂರಿನಡಿಗೆ ಎಲ್ಲಾ ಬ್ರ್ಯಾಂಡ್ಗಳು ಸಿಗುತ್ತೆ. ಸೊ ಲಾಸ್ಟ್ ಟೈಮ್ ಈ ತರದ ಒಂದು ದಾವಣಗೆರೆ ತುಂಬಾ ಜನ ಸಪೋರ್ಟ್ ಮಾಡಿದ್ರು, ಈಗೂ ಕೂಡ ಸಪೋರ್ಟ್ ಮಾಡ್ತಾರೆ. 2 ದಿನಗಳ ಕಾಲ ನಿರಂತರವಾಗಿರುತ್ತೆ ಅಂತ ಹೇಳಿದ್ರು ಇದು.
ಸೊ DVG1 News ನೋಡ್ತಿರೋರ್ಗೆ ಎಲ್ಲರಿಗೂ ಹೈ. ಆಟೋ ಎಕ್ಸ್ಪೋ ನಡೀತಾ ಇದೆ ದಾವಣಗೆರೆಯಲ್ಲಿ for the second time, edition 2. So ನಮ್ಮ ಆಟೋ ಎಕ್ಸ್ಪೋಗೆ ರೈಟ್ ನಾವು BYD car ಮುಂದೆ ನಿಂತಿದ್ದೀವಿ. ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ಹೇಗಿದೆ ನಿಮ್ಮ ಎಕ್ಸ್ಪೀರಿಯನ್ಸ್ BYD ದಾವಣಗೆರೆಗೆ ತಂದಿರೋದು for the second time?
Yes, for the second time ತುಂಬ ಖುಷಿ ಆಗ್ತಾ ಇದೆ. ಏನೋ ದಿವಾಲಿ ಟೈಮಲ್ಲಿ ನಾವು ತಂದು ಗಾಡಿ ಡಿಸ್ಪ್ಲೇ ಮಾಡ್ತಾ ಇದೀವಿ. I think it's right opportunity for all the customers. ಒಳ್ಳೆ ಆಫರ್ಸ್ ತರಿಸಿದ್ದೀವಿ. So I want all the Davanagere customers to come and visit our stall, explore more about BYD EV cars, electric cars ಬಗ್ಗೆ ಆ್ಯಂಡ್
ನಮ್ಮ ದಾವಣಗೆರೆ ಜನತೆಗೆ ಯಾವ ಕಾರ್ ತಂದಿದ್ದೀರಾ BYD ಕಡೆಯಿಂದ?
ಸರ್, ಇವತ್ತು ನಾನು ಇ ಮ್ಯಾಕ್ಸ್ ಗಾಡಿ ತಂದಿದ್ದೀನಿ. It is a MPV version. It's India's first MPV version in electric ಕಾರಲ್ಲಿ. So they can have more details once they come and see of the car.
So ನೀವೇನಾದ್ರೂ ಎಲೆಕ್ಟ್ರಿಕ್ ಸೆಗ್ಮೆಂಟ್ ಅಲ್ಲಿ ವೆಹಿಕಲ್ ಹುಡುಕ್ತಾ ಇದ್ದೀರಾ ಅಂತಂದ್ರೆ ಬನ್ನಿ ಒಂದ್ಸರಿ ಆಟೋ ಎಕ್ಸ್ಪೋಗೆ, BYD ನ ಎಕ್ಸ್ಪ್ಲೋರ್ ಮಾಡಿ. ಸೊ ಟೆಸ್ಟ್ ಡ್ರೈವ್ ಕೂಡ ಇದೆ, ಅದ್ರ ಜೊತೆ ಎಕ್ಸ್ಟ್ರಾ ಆಫರ್ಸ್ ಕೂಡ ಕೊಡ್ತಾ ಇದ್ದೀರಾ ಅಂತ ಕೇಳ್ಪಟ್ಟೆ.
ದಿವಾಲಿಗೆ ಅಂತ ಹೇಳ್ಬಿಟ್ಟು lot of offers ಇದೆ. ಅದರಲ್ಲಿ ಎರಡು ಲಕ್ಕಿ ವಿನ್ನರ್ಗೆ we're giving 10 gram gold coin, sir, for Diwali.
So ನೀವು ಲಕ್ಕಿ ವಿನ್ನರ್ ಆಗ್ಬೋದು. ಒಂದ್ಸರಿ ದಾವಣಗೆರೆಯಲ್ಲಿ ನಡೀತಾ ಇರುವಂತಹ ಆಟೋ ಎಕ್ಸ್ಪೋ ಬನ್ನಿ. ಆಫೀಸರ್ಸ್ ಕ್ಲಬ್ ಅಲ್ಲಿ ನಡೀತಾ ಇದೆ. ಒಂದ್ಸರಿ ಬಂದು ನೋಡಿದ್ರೆ ನಿಮಗೆ ಕಾರ್ ಬಗ್ಗೆ ಗೊತ್ತಾಗುತ್ತೆ. ಅಂಡ್ ದಿವಾಲಿ ಆಫರ್ ಕೂಡ ನಡೀತಾ ಇದೆ, and who knows, you might be the lucky winner. So auto expo ಬನ್ನಿ, which is happening in Officers Club, Davanagere. Auto Expo ನಡೀತಾ ಇದೆ ದಾವಣಗೆರೆಯಲ್ಲಿ. ಸೊ ನಾನೀಗ ಇದ್ದೀನಿ ಯಮಹ ಅವರ ಸ್ಟಾಲ್ ಅಲ್ಲಿ. So sir, hi.
ಆಯ್ತು ಸರ್.
ನಮ್ಮ ದಾವಣಗೆರೆ ಜನತೆಗೆ ಏನೆಲ್ಲ ಆಫರ್ಸ್ ಕೊಡ್ತಾ ಇದ್ದೀರಾ?
ಸರ್, ಯಮಹದ ಸ್ಪೆಷಲ್ ಆಫರ್ಸ್ ನಡೀತಾ ಐತಿ. ಆಲ್ಮೋಸ್ಟ್ GSTಕ್ಕಿಂತ GST ಕಡಿಮೆ ಆತಲ್ಲ, ಅವತ್ತಿಂದ ಈಗ ರೇಟು ಆಲ್ಮೋಸ್ಟ್ ಕಡಿಮೆ ಆಗೈತಿ. ಇದಕ್ಕೂ ಬೆನಿಫಿಟ್ ಸಿಗ್ತೈತಿ, ವಿತ್ ಇನ್ಶೂರೆನ್ಸ್ ಬೆನಿಫಿಟ್ ಇರಲಿ, ಎಲ್ಲದಕ್ಕೂ ನೀವು ಆಫರ್ಸ್ ಮಾಡ್ಕೊಡ್ತಿದ್ದೀವಿ ಸರ್.
ಸೊ ನಮ್ಮ ದಾವಣಗೆರೆ ಜನತೆಗೆ ಯಾವ್ಯಾವ ಬೈಕ್ಗಳನ್ನ ತಂದಿದ್ದೀರಾ ತೋರ್ಸಕ್ಕೆ?
ಸರ್, ನಮ್ಮ ಹತ್ರ MT-15 ಇರುತ್ತೆ. ಅದು ಬಿಟ್ಟರೆ FZS new launch hybrid engine ಬರುತ್ತೆ. ಇದು FZS India's first hybrid engine ಇದು. ಅದು ಬಿಟ್ಟರೆ ನಮ್ಮ ಹತ್ರ ಫ್ಯಾಸಿನೋ ಸೆಗ್ಮೆಂಟ್ ಇರುತ್ತೆ, ರೇ ZR ಮತ್ತೆ R15. R15 almost ಎಲ್ಲ ಹುಡುಗರು ಕ್ರೇಜ್ ಇದು R15. R15 ನಮ್ಮ ಹತ್ರ ಹೊಸ ಲಾಂಚ್ ಕಲರ್ ಬಂದೈತಿ. ಈ ಕಲರ್ಸ್ ಚೆಕ್ ಮಾಡ್ಬೋದು ಸರ್ ಇದು.
ಓಕೆ, ನೀವು ಶೋರೂಮ್ ಅಲ್ಲಿ ಏನೇನ್ ವೆಹಿಕಲ್ಸ್ ನೋಡಿದಿರಾ, ಆ ಎಲ್ಲಾ ವೆಹಿಕಲ್ಸ್ ಇಲ್ಲಿ ನಮ್ಮ ಆಟೋ ಎಕ್ಸ್ಪೋ ಡಿಸ್ಪ್ಲೇ ಆಗಿದೆ. ಸೊ ಮಿಸ್ ಮಾಡದೆ ಆಟೋ ಎಕ್ಸ್ಪೋ ಬನ್ನಿ. Extra discounts and GST slash ಕೂಡ ಆಗಿರೋದ್ರಿಂದ ನಿಮಗೆ ಒಳ್ಳೆ ಆಫರ್ಸ್ ಪ್ರೈಸ್ ಎಲ್ಲ ಸಿಗ್ತಾ ಇದೆ. ಮಿಸ್ ಮಾಡದೆ ಆಟೋ ಎಕ್ಸ್ಪೋ ಬನ್ನಿ, which is happening in Officers Club, Davanagere. Right, ನಾವು ನಾನೀಗ ಇದ್ದೀನಿ ಸುಜುಕಿ ಅವರ ಸ್ಟಾಲ್ ಅಲ್ಲಿ. ಸೊ ನೀವು ನೋಡ್ಬೋದು, ಸುಮಾರು ವೆಹಿಕಲ್ಸ್ ಗಳನ್ನ ತಂದು ನಿಲ್ಸಿದ್ದಾರೆ. ಆಲ್ಮೋಸ್ಟ್ 11+ ವೆಹಿಕಲ್ಸ್ ಇದೆ, ಅವರು ಡಿಸ್ಪ್ಲೇ ಮಾಡಿದ್ದಾರೆ. ಆಕ್ಸೆಸ್ ಇಂದ ಹಿಡಿದು ವಿ ಸ್ಟ್ರಾಮ್ ವರ್ಗೂ ತಂದು ನಿಲ್ಸಿದ್ದಾರೆ. ಅಕಸ್ಮಾತ್ ನೀವೇನಾದ್ರೂ ಸಿಕ್ಕಾಬಟ್ಟೆ ಬೈಕ್ ಕ್ರೇಜ್ ಇತ್ತು, ತಗೋಬೇಕು ಯಾವ್ದಾದ್ರು ಒಂದು ವೆಹಿಕಲ್ ಅಂತ ಏನಾದ್ರು ಪ್ಲಾನ್ ಮಾಡ್ತಾ ಇದ್ರೆ, ಮಿಸ್ ಮಾಡದೆ ಬನ್ನಿ. ಸೊ ನನ್ನ ಜೊತೆ ಅರ್ಬಾಜ್ ಅವರು ಇದ್ದಾರೆ. ಹಾಯ್.
Hi sir.
So ನಮ್ಮ ಕಸ್ಟಮರ್ಸ್ಗೆ, ದಾವಣಗೆರೆ ಕಸ್ಟಮರ್ಸ್ಗೆ ಯಾವ್ದೆಲ್ಲ ವೆಹಿಕಲ್ಸ್ ನ ಡಿಸ್ಪ್ಲೇ ತಂದಿದ್ದೀರಾ ಇವತ್ತು?
ಸರ್, ನಾವು ಆಕ್ಸೆಸ್, ಅವೆನಿಸ್, ಬರ್ಗ್ಮ್ಯಾನ್ ಅಂತ ತಂದ್ವಿ. ಮತ್ತೆ ಇನ್ನೊಂದು ಸ್ಪೋರ್ಟ್ಸ್ ವೆಹಿಕಲ್ ವಿಸ್ಟ್ರೋಮ್ ಅಂತ ತಂದ್ವಿ. ವಿಸ್ಟ್ರೋಮ್ ಮತ್ತೆ ಜಿಕ್ಸರ್ ಅಂತ ಇದೆ ನಮ್ಮಲ್ಲಿ ಸ್ಪೋರ್ಟ್ಸ್ ವೆಹಿಕಲ್. ನೆಕ್ಸ್ಟ್ ನೀವು ಶೋರೂಮ್ ವಿಸಿಟ್ ಮಾಡಿದ್ರೆ ಇನ್ನೂ ಸ್ವಲ್ಪ ಆಫರ್ಸ್ ಮಾಡಿ ನೀವು ಡೆಲಿವರಿ ಕೊಡ್ತೀವಿ ಸರ್.
ಅಲ್ಲ, ನಮ್ಮ ಆಟೋ ಎಕ್ಸ್ಪೋಗಿಂತ ಜಾಸ್ತಿ ಕೊಡ್ತೀರಾ?
ಇಲ್ಲ ಆಲ್ಮೋಸ್ಟ್ ಏನ್ ಪ್ರೈಸ್ ಇದೆ ಎಲ್ಲ ಡಿಸ್ಕೌಂಟ್ಸ್ ನಡೀತಿದೆ. ಆಲ್ಮೋಸ್ಟ್ 10 ಇಯರ್ಸ್ ಎಕ್ಸ್ಟೆಂಡ್ ವಾರಂಟಿ ನಡೀತಿದೆ ಬೈಕ್ಸಿಗೆ, ಮತ್ತೆ ಇದಕ್ಕೆ 5 ಇಯರ್ಸ್ ಎಕ್ಸ್ಟೆಂಡ್ ವಾರಂಟಿ ನಡೀತಿದೆ. ಇನ್ನು ಆಲ್ಮೋಸ್ಟ್ ಆದ್ರೆ ಡಿಸ್ಕೌಂಟ್ಸ್ ಮಾಡಿಸ್ಕೊಡ್ತೀವಿ ಸರ್. ಓಕೆ.
ನಮ್ಮ ಕಸ್ಟಮರ್ಸ್ಗೆ ಟೆಸ್ಟ್ ಡ್ರೈವ್ ಅವೈಲೇಬಲ್ ಇದೆಯಾ ಈಗ?
ಅವೈಲೇಬಲ್ ಇದೆ ಸರ್, ಟೆಸ್ಟೆಡ್ ಎಲ್ಲ ಅವೈಲೇಬಲ್ ಇದೆ.
ಸೊ ನೀವೇನಾದ್ರು ಸುಜುಕಿಲಿ ಬೈಕು ತಗೋಬೇಕು ಅಂತ ಪ್ಲಾನ್ ಮಾಡ್ತಿದ್ರೆ, with gear or without gear, ಬನ್ನಿ ಒಂದ್ಸರಿ ಆಟೋ ಎಕ್ಸ್ಪೋಗೆ. ಎಕ್ಸ್ಟ್ರಾ ಡಿಸ್ಕೌಂಟ್ ಸೇರಿಸಿ ನಮ್ಮ ಅರ್ಬಾಜ್ ಅವ್ರು ಇಲ್ಲೇ ಇರ್ತಾರೆ <laughs> 2 ದಿನಾನು. ಸೊ ಮಿಸ್ ಮಾಡದೆ ನಿಮ್ಗೆ ಮಾಡ್ಕೊಡ್ತಾರೆ. ಆಟೋ ಎಕ್ಸ್ಪೋಗೆ ಬನ್ನಿ. ಈಗ ನಾನಿದ್ದೀನಿ ಹುಡುಗರ ಫೇವ್ರೆಟ್ ಬ್ರ್ಯಾಂಡ್ ಅಂತ ಹೇಳಿದ್ರು ತಪ್ಪಾಗಲ್ಲ. ಅಂಡ್ ಕಾಲೇಜ್ ಹುಡುಗರಿಗೆ ಹೇಳಿ ಮಾಡ್ಸಿರೋ ಗಾಡಿ. ಯಾರನ್ನಾರು ಕೇಳಿ KTM ಬೇಕು ಅಂತ ಹೇಳ್ತಾರೆ. ಸೊ ಈಗ ನಾನಿದ್ದೀನಿ KTM ಅವರ ಸ್ಟಾಲ್ ಅಲ್ಲಿ. ಅವರು ಯಾವ್ಯಾವ ಗಾಡಿ ಡಿಸ್ಪ್ಲೇಗೆ ತಂದಿದ್ದಾರೆ ಅಂತ ಕೇಳೋಣ. ನಮ್ಮ ಮಲಿಕ್ ಅವರಿದ್ದಾರೆ. Hi Malik, welcome to Auto Expo.
Hi sir, welcome to Auto Expo. So ನಾವು ನಮಸ್ತೆ ಟು ದಾವಣಗೆರೆ. ಸೊ ನಾವು KTM ಅಂದರೆ ಫಸ್ಟ್ ನಿಮಗೆ 160 ಟು 390ವರೆಗೂ ಗಾಡಿ ತಂದಿದ್ದೀವಿ. ಡ್ಯೂಕ್ ಸೀರೀಸ್ ತಂದಿದ್ದೀರಿ. ಸೊ ಯಂಗ್ ಯೂಸ್ಗೆ ಇದು ಬೆಸ್ಟು ಅಂತಲೇ ಹೇಳ್ಬೋದು. ಸೊ ನಿಮಗೆ ಆಟೋ ಎಕ್ಸ್ಪ್ರೆಸ್ಗೆ ಎಲ್ಲರೂ welcome to Auto Express. ಎಲ್ಲರೂ ಬನ್ನಿ, ಸೊ ಜಾಯಿನ್ ಆಗಿ. ಎಲ್ರಿಗೂ ಕಸ್ಟಮರ್ಗೆ ಟೆಸ್ಟ್ ರೈಡ್ ಕೊಡ್ತಾ ಇದ್ದೀವಿ. ಸೊ ಎಲ್ರಿಗೂ ಹೆಲ್ಪ್ಫುಲ್ ಆಗುತ್ತೆ.
ಸೊ ಎಕ್ಸ್ಟ್ರಾ ಆಫರ್ಸ್ ಏನಾದ್ರು ಕೊಡ್ತಾ ಇದ್ದಾರೆ ನಮ್ಮ ಕಸ್ಟಮರ್ಸ್ಗೆ?
ಮೊದಲೇ ನಿಮಗೆ ಎಲ್ಲರಿಗೂ ಗೊತ್ತಿದೆ, ಇವಾಗ GST ಇಂದ ಎಲ್ಲ ಪ್ರೈಸ್ ಕಡಿಮೆ ಆಗಿದೆ. ಬೆಸ್ಟ್ ಆಫರ್ಸು ಸಿಗ್ತಾ ಇದೆ ನಿಮಗೆ. ಅರೌಂಡ್ ನಿಮಗೆ 160ಯಿಂದ 250ವರೆಗೂ ನಿಮಗೆ 20% GST ಸಿಗ್ತಾ ಇದೆ.
ಸೊ ನೀವೇನಾದರೂ KTM ಅಲ್ಲಿ ಬೈಕ್ ತಗೋಬೇಕು ಅಂತಿದ್ರೆ ಅಥವಾ ಕಾಲೇಜ್ ಹುಡುಗರು ಅಥವಾ ಏನಾದ್ರು ಆಗಿದ್ರೆ ಆಟೋ ಎಕ್ಸ್ಪೋಗೆ ಬನ್ನಿ, ಎಕ್ಸ್ಟ್ರಾ ಆಫರ್ ಸಿಗ್ತಾ ಇದೆ. ಅದ್ರ ಜೊತೆ ಟೆಸ್ಟ್ ಡ್ರೈವ್ ಕೂಡ ಸಿಗ್ತಾ ಇದೆ. ಬೆಳಗಿಂದ ಸುಮಾರು ಜನ ಟೆಸ್ಟ್ ಡ್ರೈವ್ ಮಾಡ್ತಿದ್ದಾರೆ. ಒಂದ್ಸರಿ ಆಟೋ ಎಕ್ಸ್ಪೋಗೆ ಬನ್ನಿ, ಸೊ that ನಿಮಗೊಂದು ಐಡಿಯಾ ಬರುತ್ತೆ. This Auto Expo is happening in Officers Club, Davanagere. ನಾನೀಗ ಇದ್ದೀನಿ ಟ್ರಯಂಪ್ ಅವರ ಸ್ಟಾಲ್ ಅಲ್ಲಿ. ಸೊ ಟ್ರಯಂಪ್ ಅವರು ಸಿಕ್ಕಾಪಟ್ಟೆ ವೆಹಿಕಲ್ಸ್ ನ ತಂದಿದ್ದಾರೆ. ಆಕ್ಚುಲಿ ಮೂರು ವೆಹಿಕಲ್ ತಂದಿದ್ದಾರೆ. ಅದ್ರ ಜೊತೆ adding to this, auto expo ಅಲ್ಲಿ, ಲಾಸ್ಟ್ ಆಟೋ ಎಕ್ಸ್ಪೋ ಬಳ್ಳಾರಿಲಿ ನಡೆದಂತ ಆಟೋ ಎಕ್ಸ್ಪೋ ಅಲ್ಲಿ ನಮ್ಮ ಟ್ರಕ್ಸ್ಟನ್ ಸ್ಪಾಟ್ ಅಲ್ಲೇ ಸೇಲ್ ಆಯ್ತು. ಅಂಡ್ ಅಲ್ಲೇ ಕಸ್ಟಮರು 7 ಗಂಟೆ ತನಕ ಕುತ್ಕೊಂಡು ಎಲ್ಲ ಪ್ರಾಸೆಸ್ ಮುಗಿಸ್ಕೊಂಡು ಅದೇ ಗಾಡಿನ ತಗೊಂಡೋದ್ರು. So sir, welcome to Auto Expo.
Thank you sir, welcome.
So ಯಾವ ಯಾವ ಗಾಡಿಗಳನ್ನ ತಂದಿದ್ದೀರಾ ನಮ್ಮ ದಾವಣಗೆರೆ ಕಸ್ಟಮರ್ಸ್ಗೆ ತೋರ್ಸಕ್ಕೆ?
ಸರ್, ಟೋಟಲ್ ನಾವು ಈಗ ಬಂದ್ಬಿಟ್ಟು ತ್ರೀ ವೇರಿಯಂಟ್ಸ್ ತಂದಿದ್ದೀವಿ. ಸ್ಕ್ರಾಂಬ್ಲರ್ 400 ಮತ್ತೆ ಎಕ್ಸ್ ಅಂತೇಳಿ, ಮತ್ತೆ ಟ್ರಕ್ಷನ್ 400 400 ಅಂತೇಳಿ. ಅದು ಬಿಟ್ಟರೆ ನಿಮಗೆ ಸ್ಪೀಡ್ 400 UG ಅಂತ ಬರುತ್ತೆ. ಇದು ಬಿಟ್ಟರೆ ನಿಮಗೆ ಟ್ರಯಂಫಲ್ ಬಂದ್ಬಿಟ್ಟು ಸ್ಪೀಡ್ T4 ಅಂತ ಬರುತ್ತೆ, ಸ್ಕ್ರಾಂಬ್ಲರ್ 400 XC ಅಂತೇಳಿ ಒಂದು ವೇರಿಯಂಟ್ ಬರುತ್ತೆ. ಟೋಟಲ್ ಐದು ವೇರಿಯಂಟ್ ಬರುತ್ತೆ ನಮ್ಮಲ್ಲಿ. ಈಗ ಬಂದ್ಬಿಟ್ಟು ಡಿಸ್ಪ್ಲೇಗೆ ಬಂದ್ಬಿಟ್ಟು ತ್ರೀ ವೇರಿಯಂಟ್ಸ್ ತಂದಿದ್ವಿ. ಕಸ್ಟಮರ್ಗೆ ಈಗ ಒಬ್ರು ಟ್ರಯಲ್ ನೋಡ್ತಾ ಇದ್ದಾರೆ. ಎಕ್ಸ್ ಬಂದ್ಬಿಟ್ಟು ಅವ್ರ ಫೀಲಿಂಗ್ ಕೇಳಬೇಕು.
ಸೊ ಏನಾದ್ರು ಎಕ್ಸ್ಟ್ರಾ ಡಿಸ್ಕೌಂಟ್ ಸಿಗ್ತಾ ಇದೆಯಾ?
ಸರ್, ಪ್ರೆಸೆಂಟ್ ಫೆಸ್ಟಿವಲ್ ಸೀಸನ್ ಅಂತೇಳಿ ಸ್ಪೀಡ್ 400 UG ಮತ್ತೆ T4ಗೆ ಆಲ್ರೆಡಿ 21,000, 17,000 already discount ಕೊಟ್ಟಿದ್ದಾರೆ.
ಇನ್ನ ಎಕ್ಸ್ಟ್ರಾ ಕಸ್ಟಮರ್ಸ್ ಆಟೋ ಎಕ್ಸ್ಪೋಗೆ ಬಂದಾಗ ಕೊಡ್ತೀರಾ ಅಂತ?
ಖಂಡಿತ ನೋಡೋಣ, ಬರ್ಲಿ.
ಸೊ ನೀವೇನಾದ್ರು ಟ್ರಯಂಫ್ ಗಾಡಿಗಳನ್ನ ನೋಡ್ತಾ ಇದ್ರೆ ಬನ್ನಿ ಆಟೋ ಎಕ್ಸ್ಪೋಗೆ. ನಿಮಗೆ ಇಲ್ಲೇ ಎಲ್ಲಾ ವೇರಿಯಂಟ್ಗಳು ಸಿಗ್ತಾ ಇದೆ. This Auto Expo is happening in Davanagere Officers Club. ದಾವಣಗೆರೆಯಲ್ಲಿ ನಡೀತಾ ಇದೆ ಆಟೋ ಎಕ್ಸ್ಪೋ. ನಾನೀಗ ಇದ್ದೀನಿ ಈ ವಯಸ್ ಅವರ ಸ್ಟಾಲ್ ಅಲ್ಲಿ. ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ಸಿಕ್ಕಾಪಟ್ಟೆ ಸೂಪರ್ ಆಗಿ ಎಲ್ಲಾ ಎಲೆಕ್ಟ್ರಿಕ್ ವೆಹಿಕಲ್ಸ್ ನಿಲ್ಸಿದ್ದೀರಾ. ಅಂಡ್ ಒಂದೊಂದು ಮಾಡೆಲ್ ನೋಡ್ತಾ ಇದ್ರೆ ಲೈಕ್ ಯಾವ್ದು ಎಲೆಕ್ಟ್ರಿಕ್ ಅಂತಾನೆ ಅನ್ಸಲ್ಲ. ಅಷ್ಟು ಸಖತ್ತಾಗಿ ಏನೋ ಡಿಸೈನ್ ಆಗಿರ್ಬೋದು ಅಥವಾ ಅದ್ರ ಸ್ಟೈಲಿಂಗ್ ಆಗಿರ್ಬೋದು, ಕಲರ್ಸ್ ಆಗಿರ್ಬೋದು, ಅಷ್ಟು ಚೆನ್ನಾಗಿ ಡಿಸ್ಪ್ಲೇ ಮಾಡಿದ್ದೀರಾ. ಸೊ ನಿಮ್ಮ ಬ್ರ್ಯಾಂಡ್ ಬಗ್ಗೆ ಹೇಳಿದಾರೆ ಸರ್?
ಸರ್, ಆಕ್ಚುಲಿ ಇವೈಸ್ ಬಂದು the hybrid store sir. ನಮ್ಮ ಹತ್ರ TVS, Bajaj, hero, ಅದಾದ್ಮೇಲೆ ಲೆಟ್ರಿಕ್ಸ್, ಬಿಗಾಸ್, ಆಂಪಿಯರ್ ಮತ್ತು NK bikes, RTO ಮತ್ತು ನಾನ್ RTO ಎಲ್ಲ ಥರದ ಎಲೆಕ್ಟ್ರಿಕ್ ವೆಹಿಕಲ್ಸ್ ನಮ್ಮ ಹತ್ರ ಸಿಗುತ್ತದೆ.
ಓಕೆ.
ಮತ್ತು ನಮ್ಮ ಶೋರೂಮ್ ಬಂದು PB road high school field ಹತ್ರ ಇದೆ.
ಓಕೆ, ಸೊ ನಮ್ಮ ಕಸ್ಟಮರ್ಸ್, ಆಟೋ ಎಕ್ಸ್ಪೋಗೆ ಬರೋ ಕಸ್ಟಮರ್ಸ್ಗೆ ಏನಾದ್ರು ಡಿಸ್ಕೌಂಟ್ ಸಿಗ್ತಾ ಇದೆಯಾ ಸರ್?
ಹಾಂ ಸರ್, ಆಂಪಿಯರ್ ಪ್ರಾಡಕ್ಟ್ಸ್ ಮೇಲೆ ನಿಮಗೆ ಫ್ಲಾಟ್ ₹7,000 ಡಿಸ್ಕೌಂಟ್ ನಡೀತಾ ಇದೆ. ಮತ್ತು ಬಿಗಾಸಲ್ಲಿ ನಿಮಗೆ ಫ್ಲಾಟ್ ₹5,000 ಡಿಸ್ಕೌಂಟ್ ನಡೀತಾ ಇದೆ.
ಸೊ ನೀವೇನಾದ್ರು ಎಲೆಕ್ಟ್ರಿಕ್ ವೇರಿಯಂಟ್ ಅಲ್ಲಿ ಏನಾದ್ರು ನೋಡ್ತಾ ಇದ್ರೆ ಬನ್ನಿ ಆಟೋ ಎಕ್ಸ್ಪೋಗೆ. ಇ ವೈಸ್ ಅವರ ಬ್ರ್ಯಾಂಡ್ ಇಲ್ಲಿದೆ. ಒಂದಕ್ಕಿಂತ ಒಂದು ಸಿಕ್ಕಾಪಟ್ಟೆ ಚೆನ್ನಾಗಿ ಡಿಸ್ಪ್ಲೇ ಮಾಡಿದ್ದಾರೆ. ಮಾಡೆಲ್ ಆಗಿರ್ಬೋದು, ಕಲರ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ ನೋಡಕ್ಕೆ. ಸೊ ಎಕ್ಸ್ಟ್ರಾ ಡಿಸ್ಕೌಂಟ್ಸು ಅಥವಾ ಅದ್ರ ಬಗ್ಗೆ ಏನೇ ಇನ್ಫಾರ್ಮೇಶನ್ ಬೇಕು, ಟೆಸ್ಟ್ ಡ್ರೈವ್ ಬೇಕು ಅಂದ್ರೆ ಆಟೋ ಎಕ್ಸ್ಪೋಗೆ ಬನ್ನಿ. This Auto Expo is happening in Officers Club, Davanagere, organised by Amrutha INC. Right, ನಾವು ನಾನೀಗ ಇದ್ದೀನಿ ಟೊಯೋಟಾ ಅವರ ಸ್ಟಾಲ್ ಅಲ್ಲಿ. ಸರ್, ನಮಸ್ತೆ.
ಸರ್, ನಮಸ್ತೆ ಸರ್.
ನಿಮ್ಮ ಹೆಸರು?
ಸರ್, ಅಭಿಷೇಕ್ ಅಂತ.
ಅಭಿಷೇಕ್ ಅವರೇ, ನಮ್ಮ ದಾವಣಗೆರೆ ಜನತೆಗೆ ಯಾವೆಲ್ಲ ಕಾರ್ಸ್ಗಳನ್ನ ತಂದಿದ್ದೀರಾ ಡಿಸ್ಪ್ಲೇ ಮಾಡಕ್ಕೆ?
ಸರ್, ಟೊಯೋಟಾ ಟೈಸರ್ ಅಂತ ತಂದಿದ್ದೀವಿ. ಆಮೇಲೆ ಅರ್ಬನ್ ಕ್ರೂಸರ್ ಹೈರೈಡರ್ ಹೈಬ್ರಿಡ್ ಮತ್ತು ನ್ಯೂ ಡ್ರೈವ್ ಪ್ಲಸ್ ಗ್ಲಾನ್ಸರ್ ತಂದಿದ್ದೀವಿ ಸರ್.
ಓಕೆ, ಇವಾಗ ಏನಾದ್ರು ಆಫರ್ಸ್, ಸ್ಪೆಷಲ್ ಆಫರ್ಸ್ ಕೊಡ್ತಾ ಇದ್ದೀರಾ ನಮ್ಮ ಆಟೋ ಎಕ್ಸ್ಪೋಗೆ ಬರೋರ್ಗೆ?
ಸರ್, ಏನಂದರೆ festival offers plus GST benefits plus additional ಏನು ಶೋರೂಮಿಂದ ಏನಾಗುತ್ತೆ ಅದನ್ನು ಮಾಡಿಸ್ಕೊಡ್ತೀವಿ ಸರ್.
ಸೊ ಅಕಸ್ಮಾತ್ ನೀವೇನಾದ್ರು ಟೊಯೋಟಾ ವೆಹಿಕಲ್ನ ನೋಡ್ತಾ ಇದ್ರೆ ಬನ್ನಿ ಆಟೋ ಎಕ್ಸ್ಪೋಗೆ. ಸಿಕ್ಕಾಪಟ್ಟೆ ಕಾರ್ಸ್ಗಳನ್ನ ತಂದ್ರೆ, ಮೂರ್ ಕಾರ್ಸ್ಗಳು ಇಲ್ಲೇ ಇದೆ. ಟೆಸ್ಟ್ ಡ್ರೈವ್ ಕೂಡ ಕೊಡ್ತೀರಾ ಅನ್ಸುತ್ತೆ ಅಲ್ಲ?
ಹೌದು ಸರ್, ಟೆಸ್ಟ್ ಡ್ರೈವ್ ಇದೆ sir.
Okay, so test drive ಕೂಡ ಅವೈಲೇಬಲ್ ಇದೆ. ಬುಕ್ ಕೂಡ ಮಾಡ್ಕೋಬಹುದು, ಬುಕ್ಕು ಮಾಡ್ಕೋಬಹುದು ಅನ್ಸುತ್ತಲ್ಲ? ಎಲ್ಲ ಮಾಡ್ಕೋಬಹುದು. ಸೊ ಬನ್ನಿ ಆಟೋ ಎಕ್ಸ್ಪೋಗೆ, which is happening in Officers Club, Davanagere. Right, ನಾವು ನಾನೀಗ ಇದ್ದೀನಿ ಜೀಪ್ ಅವರ ಸ್ಟಾಲ್ ಅಲ್ಲಿ. ನನ್ನ ಜೊತೆ ಇದ್ದಾರೆ ರಿಚರ್ಡ್ ಸರ್. ಹಾಯ್ ಸರ್, ನಮ್ಮ ದಾವಣಗೆರೆ ಜನತೆಗೆ ಯಾವ ವೆಹಿಕಲ್ ತಂದಿದ್ದೀರಾ ಡಿಸ್ಪ್ಲೇಗೆ?
ನಾವು ಜೀಪ್ ಕಂಪಾಸ್ ತಂದಿದ್ದೀವಿ ಸರ್. ನಾವು ಕುಮಾರ್ ಜೀಪ್ ಹುಬ್ಳಿಯಿಂದ ಬಂದಿರೋದು ಈವೆಂಟಿಗೆ.
ಸೊ ಆಟೋ ಎಕ್ಸ್ಪೋಗೆ ಬಂದ್ರೆ ನಿಮಗೆ ಜೀಪ್ ಕಂಪಾಸ್ ನೋಡಕ್ ಸಿಗುತ್ತೆ. ಸರ್, ನಮ್ಮ ಜನತೆಗೆ ಏನಾದರೂ ಆಫರ್ಸ್ ಕೊಡ್ತಾ ಇದ್ದೀರಾ?
ಸರ್, ಬರಲಿ ಸರ್, ಒಳ್ಳೆ ನಾವು ಡಿಸ್ಕೌಂಟ್ ಮಾಡಿ ಕೊಡ್ತಾ ಇದ್ದೇವೆ. ಈಗ ಎಕ್ಸ್ಚೇಂಜ್ ಬೋನಸ್ ನಡೀತಾ ಇದೆ ನಮ್ಮ ಹತ್ರ. 25 ಮಾಡಲ್ಗೆ 1 ಲ್ಯಾಕ್ ಎಕ್ಸ್ಚೇಂಜ್ ಬೋನಸ್ ಮಾಡಿ ಕೊಡ್ತಾ ಇದ್ದೇವೆ ಸರ್ ಈಗ.
ಸೊ ನೀವೇನಾದ್ರೂ ಜೀಪ್ ತಗೋಬೇಕು, ಜೀಪ್ ಬ್ರ್ಯಾಂಡ್ ಅಲ್ಲಿ ವೆಹಿಕಲ್ ತಗೋಬೇಕು ಅಂತ ಏನಾದ್ರು ಪ್ಲಾನ್ ಮಾಡ್ತಾ ಇದ್ರೆ ಆಟೋ ಎಕ್ಸ್ಪೋಗೆ ಬನ್ನಿ. ನಮ್ಮ ರಿಚರ್ಡ್ ಸರ್ ಇರ್ತಾರೆ, ಎಕ್ಸ್ಟ್ರಾ ಡಿಸ್ಕೌಂಟು ಸೇರಿಸಿ ಮಾಡಿ ಕೊಡ್ತಾರೆ ಅಲ್ವಾ ಸರ್?
ಹೌದು ಸರ್, ಹೌದು ಸರ್.
ಸೊ ಆಟೋ ಎಕ್ಸ್ಪೋಗೆ ಬನ್ನಿ, which is happening in Officers Club, Davanagere. Right, ನಾವು ನಾನೀಗ ಇದ್ದೀನಿ BMW ಅವರ ಸ್ಟಾಲ್ ಅಲ್ಲಿ. ಸೊ ನನ್ನ ಜೊತೆ ಮನು ಸರ್ ಇದ್ದಾರೆ. Sir, hi, welcome to Auto Expo.
Thank you.
So sir, ನಮ್ಮ ದಾವಣಗೆರೆ ಜನತೆಗೆ ಯಾವ ವೆಹಿಕಲ್ ತಂದಿದ್ದೀರಾ ಡಿಸ್ಪ್ಲೇಗೆ?
ಇದು ಆಕ್ಚುಲಿ ನಮ್ದು X5, BMW X5 M Sport Pro ಅಂತ. So M Sport Pro actually ಇದರಲ್ಲಿ ಇವಾಗ ಫಸ್ಟ್ ಟೈಮ್ BMW ಅಲ್ಲಿ ಡಿಫರೆನ್ಷಿಯಲ್ ಲಾಕ್ ಮತ್ತೆ ಆಫ್ ರೋಡ್ ಮೋಡ್ಸ್ ಎಲ್ಲ ಬಂದಿರೋದು. So not even in X7, so X5 ಅಲ್ಲಿ ಬಂದಿದೆ. ಸೊ ಇವಾಗ ಅವರು ಎಕ್ಸ್ ಲೈನ್ ಅಂತ ಒಂದು ಬೇಸ್ ವೇರಿಯಂಟ್ ಅಂತ ಹೇಳಕ್ಕಾಗಲ್ಲ, ಬಟ್ ಓಕೆ, ಬೇಸ್ ಮತ್ತೆ ಎಂ ಸ್ಪೋರ್ಟ್ ಪ್ರೋ. ಮುಂಚೆ ಎಂ ಸ್ಪೋರ್ಟ್ ಬರ್ತಾ ಇತ್ತು, ಅದು ಎಂ ಸ್ಪೋರ್ಟ್ ಕ್ಯಾನ್ಸಲ್ ಮಾಡಿ ಎಂ ಸ್ಪೋರ್ಟ್ ಪ್ರೋ ಬರ್ತದೆ.
ಸೊ ಅಕಸ್ಮಾತ್ ನಮ್ಮ ದಾವಣಗೆರೆ ಜನತೆಗೆ ಟೆಸ್ಟ್ ಡ್ರೈವ್ ಅಥವಾ ಏನಾದ್ರು ಬೇಕಂದ್ರೆ ಅವೈಲೇಬಲ್ ಇದೆಯಾ?
Any time, any time, any time ನಿಮಗೆ ವರ್ಷ ಆಟೋಸಿಗೆ ಕಾಲ್ ಮಾಡ್ಬೋದು, ಸಿಗ್ತದೆ.
ಸೊ ನೀವೇನಾದರೂ ಪ್ರೀಮಿಯಂ ಸೆಗ್ಮೆಂಟ್ ಅಲ್ಲಿ ವೆಹಿಕಲ್ ನೋಡ್ತಾ ಇದ್ರೆ, BMW especially ನೋಡ್ತಾ ಇದ್ರೆ ಬನ್ನಿ, ನಮ್ಮ ಮನು ಸರ್ ಇದ್ದಾರೆ. ಸೊ ಎಕ್ಸ್ಟ್ರಾ ಡಿಸ್ಕೌಂಟ್ಸು ಅಥವಾ ಆಫರ್ಸು ಏನಾದ್ರು ಕೊಡ್ತೀರಾ ಸರ್?
ಇಲ್ಲ, ನಮ್ದು ಸೀಸನಲ್ ಆಫರ್ಸ್ ಏನಿದೆ ಅದು ನಮ್ಗೆ ಕೊಡ್ಬೋದು.
ಮಾಡ್ಕೊಡಿ.
ಎಸ್.
ಸೊ ಬನ್ನಿ ಆಟೋ ಎಕ್ಸ್ಪೋಗೆ, ವರ್ಷ ವರ್ಷ ಆಟೋ ಹೌಸ್ ಅಂತ ಅಲ್ಲಿ. ಸೊ ಇದು ನಡೀತಾ ಇದೆ ದಾವಣಗೆರೆಯಲ್ಲಿ ಆಫೀಸರ್ಸ್ ಕ್ಲಬ್ ಅಲ್ಲಿ. ಮಿಸ್ ಮಾಡದೆ ಆಟೋ ಎಕ್ಸ್ಪೋಗೆ ಬನ್ನಿ.